ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗಯತಿಗಳ ವಚನ ಹೀಗಿದೆ. ಲೋಕದ ನಚ್ಚು ಮಚ್ಚೆಂಬ ಕಿಚ್ಚೆದ್ದು ಸುಡುತ್ತಿದೆ ನೋಡ, ನಿಶ್ಚಿಂತ ನಿರಾಳವೆಂಬ ನೀರನೆರೆಯಲು ಆ ಕಿಚ್ಚು ಕೆಡುವುದು ಕಾಣ, ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಲೋಕದವರನ್ನು ನೆಚ್ಚಿಸಬೇಕು ಮತ್ತು ಮೆಚ್ಚಿಸಬೇಕೆಂಬ ಭಾವವಾಗಲಿ ಅಥವಾ ಲೌಕಿಕ ವಸ್ತುವಿನಲ್ಲಿರುವ ಮೋಹವಾಗಲಿ ಬೆಂಕಿಯಂತೆ ನಮ್ಮನ್ನು ಸುಡುತ್ತದೆ. ಲೌಕಿಕವಾದುದನ್ನು ಚಿಂತಿಸದೆ ನಿರಾಳವಾಗಿರುವ ಮನೋಭಾವವನ್ನು ಬೆಳೆಸಿಕೊಂಡರೆ ನೀರು ಬೆಂಕಿಯನ್ನು ನಂದಿಸುವಂತೆ ಅದು ನಮ್ಮ ಮೋಹಾಗ್ನಿಯನ್ನು ಶಾಂತಗೊಳಿಸುವುದು. ಆದ್ದರಿಂದ ನಿಶ್ಚಿಂತ ನಿರಾಳ ಭಾವವನ್ನು ಅಳವಡಿಸಿಕೊಳ್ಳಬೇಕೆಂಬುದು ಇದರರ್ಥವಾಗಿದೆ. ಇಂದಿನ ಮಾತು: ನೀವು ಇತರರಿಗೆ ನೀಡಬಹುದಾದ ಅಮೂಲ್ಯ ಉಡುಗೊರೆ ನಿಮ್ಮ ಸಮಯವಾಗಿದೆ. ಧೋರಣೆ ಅನ್ನೋದು ಚಕ್ರದೊಳಗಿನ ಗಾಳಿಯಿದ್ದಂತೆ. ಉಳಿದ ಸೌಕರ್ಯಗಳು ಎಷ್ಟೇ ಇದ್ದರೂ ಗಾಳಿಯಿಲ್ಲದ ಗಾಲಿಯಿಂದ ಪ್ರಯಾಣ ಕಷ್ಟವೇ. ಶರಣು ಶರಣಾರ್ಥಿಗಳು.